ಎಷ್ಟು ಖುಷಿ ಆಗುತ್ತಲ್ಲ ಜನ ಅವ್ರ ಸಂತೋಷ ಸಂಭ್ರಮ ನೋಡ್ತಾ ಇದ್ರೆ. ಮಲ್ಲತ್ಹಳ್ಳಿ ಊರಹಬ್ಬ. ಇದು ದೇವಸ್ಥಾನ, ಇದು ಮೇನ್ ಎಂಟ್ರೆನ್ಸು. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ಮೊನ್ನೆ ಫಸ್ಟ್ ಡೇ ಬಂದು ತೆಗೆದಾಗ ತುಂಬಾ ಫ್ರೆಶ್ ಆಗಿತ್ತು. ಇವಾಗೆಲ್ಲ ಹೂವೆಲ್ಲ ಸ್ವಲ್ಪ ಬಾಡೋಗಿದೆ, ಆದ್ರೂ ಸುಂದರವಾಗಿ ಕಾಣಿಸ್ತಾ ಇದೆ. ಬನ್ನಿ ಒಳಗೋಗೋಣ, ಇವತ್ತು ಅಷ್ಟು ರಶ್ ಇಲ್ಲ. ಎಲ್ಲ ಹೆಣ್ಮಕ್ಳು ಜಾತ್ರೆಗೋಸ್ಕರ ಹೊಸ ಬಳೆ ಹೊಸ ಸೀರೆ ತಗೊಂಡು ಬ್ಲೌಸ್ ಹೊಲ್ಸ್ಕೊಂಡು ಒಡವೆಗಳು ಮ್ಯಾಚಿಂಗು ಬಳೆ ಓಲೆ ಹಾಕೊಂಡು ಓಡಾಡ್ತಿದಾರೆ ನೋಡಿ. ಮೊನ್ನೆ ಎಲ್ಲ ಆರತಿ ಇತ್ತು, ಅವಾಗ ತುಂಬಾ ಜನ ಇದ್ರು. ಇವತ್ತಿಲ್ಲ ಅನ್ಸುತ್ತೆ, ಕಮ್ಮಿ ಇದೆ ಜನ, ರಶ್ ಇಲ್ಲ.
Side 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 side
ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದಾರ. ಇದು ಮುಂಭಾಗ್ಲಲ್ಲಿ ದೇವಸ್ಥಾನದ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗ್ಲಿಗೆ ಮಾಡಿರೋ ಅಲಂಕಾರ. ಒಂದು ಪುರಾತನ ಕಾಲದ ಅರಮನೆ ಒಳಗೆ ಹೋದ ಒಂದು ಅನುಭವ ಆಗುತ್ತೆ ಇಲ್ಲಿ. ಎಲ್ಲಾ ಕಂಬದಲ್ಲೂ ವಿನಾಯಕನ ಚಿತ್ರ ಇದೆ, ಪ್ರತಿಯೊಂದು ಕಂಬದಲ್ಲೂ ಭಾರಿ ಸುಂದರವಾಗಿದೆ.
Polaris.
Main entrance ಕಾಣಿಸ್ತಾ ಇದೆ ನೋಡಿ ಆಂಜನೇಯ ಸ್ವಾಮಿ ಎದುರುಗಡೆ. ಪುರಾತನ ಕಾಲದ್ದು ಅನ್ಸುತ್ತೆ ನೋಡಿದ್ರೆ.
ಹೋಗಿ ಮುಂದೆ ಹೋಗಿ ಒಂದ್ ಸ್ವಲ್ಪ ಆದ್ರೆ ಹಂಗೆ ಮುಂದೆ ಹೋಗ್ಬೇಕು.
ಮೊನ್ನೆ ತುಂಬಾ ರಶ್ ಇತ್ತು, ಇವತ್ತೆಲ್ಲ ಖಾಲಿಯಾಗಿದೆ. ಆರತಿ ಎಲ್ಲ ಮುಗೀತಲ್ಲ, ಆರಾಮಾಗಿ ದೇವ್ರು ನೋಡ್ಬೋದು, ದರ್ಶನ ಮಾಡ್ಬೋದು. ಇಲ್ಲಿ ಸತ್ಯನಾರಾಯಣ ಸ್ವಾಮಿ ಫೋಟೋ ಇಟ್ಟಿದ್ದಾರೆ, ಹುಣ್ಣಿಮೆಗೆಲ್ಲ ಪೂಜೆ ಮಾಡ್ತಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಹೂವಿನ ಅಲಂಕಾರ. ಪ್ರತಿಯೊಂದು ಕಂಬದಲ್ಲೂ ವಿಘ್ನೇಶ.
ಇಡೀ ಊರೇ ಹಬ್ಬ ಮಾಡಿ ಮೂರು ದಿವಸದಿಂದ ಸುಸ್ತಾಗಿ ಹೋಗ್ಬಿಟ್ಟಿದ್ದಾರೆ. ಹೂವಿನ ಚಪ್ಪರ ಕಂಬ ಮಾಡಿ ಪ್ರತಿಯೊಂದರಲ್ಲೂ ವಿನಾಯಕ ಇದೆ. ಹೂವಿನ ಅಲಂಕಾರ ಮಾಡಿದ್ದಾರೆ ಪ್ರತಿಯೊಂದು ಕಂಬಕ್ಕೂ. ಭಾರಿ ಸುಂದರವಾಗಿದೆ. ಮೊನ್ನೆ ತುಂಬ ರಶ್ ಇತ್ತು ಮೊದಲನೇ ದಿನ. ಇವತ್ತು ಮೂರನೇ ದಿನ ಕಮ್ಮಿ ಆಗಿದ್ದಾರೆ. ಆರತಿ ಎಲ್ಲ ಮುಗ್ದಿದೆಲ್ಲ, ಬಂದು ದರ್ಶನ ಮಾಡೋರಷ್ಟೇ. ಆರತಿ ಮಾಡೋರೆಲ್ಲ ಮೊನ್ನೆ ನಿನ್ನೆನೆ ಮಾಡಿಬಿಟ್ಟಿದ್ದಾರೆ. ನಾಳೆ ಲಾಸ್ಟ್ ಇದೆ. ಈ ಕಡೆ ಇರೋದೆಲ್ಲ ಗ್ರಾಮ ದೇವತೆಗಳು. ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ. ತೆಂಗಿನಕಾಯಿ ಜೊತೆಗೆ ಹೂವಿನಿಂದ ಮಾಡಿರೋ ಪಿಲ್ಲರ್ಗಳು, ಅದ್ರ ಮೇಲೆ ಹೂವು, ಆರ್ಕಿಡ್ ಹೂವು ಮಧ್ಯೆ ಮಧ್ಯೆ ಇದೆ. ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ. ಆ ಕಡೆ ಈ ಕಡೆ ಗುಲಾಬಿಯಿಂದ ಸ್ವಸ್ತಿಕ್ ಮಾಡಿದೆ. ಕಳ್ಸಪ್ಪ ಅವ್ರನ್ನ.
ಸಿಗ್ತಾ ಇಲ್ಲ. ಶನಿವಾರ ಕೊಡು. ಆರತಿ ಮಾಡ್ಕೊಡಪ್ಪ ಅಲ್ಲಿ ಹೋಗಿ. ಆರತಿ ಆಯ್ತಾ? ಆರತಿ ಆಯ್ತಾ? ಇನ್ನೂ ಇಲ್ವಾ? ತಗೊಂಬ, ಅದಕ್ಕೆ ಹೇಳಿದ್ ನಾನು ನಿನ್ಗೆ.
ಎಷ್ಟು ಸುಂದರವಾಗಿದೆ ನೋಡಿ ವಿಗ್ರಹಗಳು. ಮಧ್ಯದಲ್ಲಿ ಶ್ರೀರಾಮಚಂದ್ರ, ಸೀತಾಮಾತೆ, ಲಕ್ಷ್ಮಣ, ಆಂಜನೇಯ ಸಮೇತ.
ಯಾವ್ದು ಬಾಳೆಹಣ್ಣು ಕೊಟ್ಟಿದ್ರಾ?
ಎಷ್ಟು ಸುಂದರವಾದ ವಿಗ್ರಹಗಳು. ಅದಕ್ಕೆ ಎಷ್ಟು ಸುಂದರವಾಗಿ ಪುಟ್ಟ ಪುಟ್ಟ ಸೀರೆಗಳು. ಆ ನೆರಿಗೆ ನೋಡಿ, ಆ ಪುಟ್ಟ ನೆರಿಗೆ ಸೀತಾಮಾತೆಗೆ. ಅಬ್ಬಾ, ಅದ್ ನೋಡಿದ್ರೆ ಸಂತೋಷ ಆಗುತ್ತೆ. ಶ್ರೀರಾಮರ ಪಾದ, ಲಕ್ಷ್ಮಣ ಸ್ವಾಮಿ ಪಾದ, ಆಂಜನೇಯ ಸ್ವಾಮಿ ಪಾದ.
ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನಕಿ.
Hello hello check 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 check.
ತುಂಬ ಅದ್ಭುತ ಸೌಂದರ್ಯ ಇರುವಂಥ ವಿಗ್ರಹಗಳು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಗ್ರಾಮ ದೇವತೆಗಳು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ದೇವ್ರ ವಿಗ್ರಹ ಮಧ್ಯದಲ್ಲಿದೆ. ಹೂವು ಜಾಸ್ತಿ ಹಾಕಿರೋದ್ರಿಂದ ದೇವರು ವಿಗ್ರಹ ಸಣ್ಣ ಇರೋದ್ರಿಂದ ಕಾಣಿಸ್ತಾ ಇಲ್ಲ ಸರಿಯಾಗಿ. ಕರಗದಮ್ಮ ಈ ದೇವ್ರ ಹೆಸರು. ಮೊದಲು ನೋಡಿದ್ದು ಮಾರಮ್ಮ, ಈ ಊರು Maramma.
Check hello hello check check. ಒಂದು ನಿಮಿಷ, ಒಂದು ನಿಮಿಷ, hello hello.
ಈ ತಾಯಿ ಕರಗದಮ್ಮ ಅಂತ.
ಆಂಜನೇಯ ಸ್ವಾಮಿ ದೇವಸ್ಥಾನದ ಅದ್ದೂರಿ ಹನುಮ ಜಯಂತಿ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಎಲ್ಲ ಭಕ್ತಾದಿಗಳಿಗೂ ಸ್ನೇಹಿತರಿಗೂ ಸ್ವಾಗತ.
ಇಲ್ಲಿ ಪೂಜನಮ್ಮ ದೇವರು ಈ ಕಡೆ ಲಾಸ್ಟ್ ಅಲ್ಲಿ ಇದ್ದಾರೆ. ತುಂಬಾ ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ.
ಕಲಾ ರಸಿಕರು, ಕಲಾ ಪೋಷಕರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಸ್ನೇಹಿತರು, ನಿಮಗೋಸ್ಕರ ಎಲ್ಲ ಒಂದು ಆಸನಗಳನ್ನು ಹಾಕಿದ್ದಾರೆ. ಮುಂದೆ ಕೂತು ಕಾರ್ಯಕ್ರಮವನ್ನು ವೀಕ್ಷಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ.
ಪೂಜನಮ್ಮ ಎಷ್ಟು ಸುಂದರವಾದ ವಿಗ್ರಹ. ಅದಕ್ಕೆ ಅಗ್ಗಿನ ಜಡೆ ಕಾಸು ಹಾಕಿದ್ದಾರೆ, ಸೀರೆ ಉಡಿಸಿ ಹೂವಿನ ಅಲಂಕಾರ, ಮಲ್ಲಿಗೆ ದಿಂಡು. ಈ ಊರು ಗ್ರಾಮ ದೇವತೆಗಳ ಹಬ್ಬ ನಡೀತಾ ಇದೆ. ಇಲ್ಲಿರೋ ಮೂರನೇ ದೇವರು ಶ್ರೀರಾಮ್ ದೇವ್ರ ಫೋಟೋ. ಚೆನ್ನಾಗಿ ಮಾಡಿದ್ದಾರೆ ನೋಡಿ ಅಲಂಕಾರ. ಕಂಬ ಎಲ್ಲ ಕಂಬದಲ್ಲೂ ವಿನಾಯಕ, ಅದಕ್ಕೆಲ್ಲ ಹೂವಿನ ಅಲಂಕಾರ ಮಾಡಿದ್ದಾರೆ. ಪ್ರತಿಯೊಂದು ಕಂಬಕ್ಕೂ ಬಣ್ಣ ಬಣ್ಣದ ಲೈಟ್ ಬಿಟ್ಟಿದ್ದಾರೆ. ಆ ಹೂವು, ಆ ಗೋಲ್ಡ್ ಪಿಲ್ಲರ್ಸು, ಆ ಹೂವಿನ ಅಲಂಕಾರ, ವಿದ್ಯುತ್ ದೀಪದ ಬಣ್ಣ ಬಣ್ಣಕ್ಕೆ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ನೋಡಿ. ನೋಡಕ್ಕೆ ಎರಡು ಕಣ್ಣು ಸಾಲಲ್ಲ. ಹೂವಿನ ಅಲಂಕಾರ, ಮಧ್ಯದಲ್ಲಿ ಸ್ಟೋನ್ಸ್. ಆಂಜನೇಯ ಸ್ವಾಮಿ ದೇವಸ್ಥಾನದ ಬ್ಯೂಟಿ ಇನ್ನೂ ಜಾಸ್ತಿ ಆಗಿದೆ.
Hello check check
ಸುಂದರವಾದ ಮಾರುತಿ ವಿಗ್ರಹ, ಚಿನ್ನದ ಅಲಂಕಾರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಮಾರುತಿ ವಿಗ್ರಹಕ್ಕೆ ಹೂವಿನ ಅಲಂಕಾರ, ವಜ್ರದ ಒಡವೆ, ಚಿನ್ನದ ವಜ್ರಾಂಗಿ ತೊಡಸಿರುವಂತ ಸ್ವಾಮಿ, ಭಾರಿ ಸುಂದರವಾದ ವಿಗ್ರಹ. ದೇವಸ್ಥಾನದ ಒಳ ಆವರಣ ಇದು. ಗರ್ಭಗುಡಿಯಿಂದ ಮುಂಭಾಗ ಜಾಗಕ್ಕೆ ಪೂರ್ತಿ ಗೋಲ್ಡ್ ಪಿಲ್ಲರ್ಗಳಿಟ್ಟು ಅದಕ್ಕೆ ಹೂವಿಂದ ತುಂಬಾ ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ಸ್ತಾ ಇದೆ. ಅಷ್ಟು ಸುಂದರವಾದ ಹೂವಿನ ಅಲಂಕಾರ.
check check.
ದೇವಲೋಕನೇ ಇಲ್ಲಿದೆ.
ಕಾರ್ಯಕ್ರಮ ಪ್ರಾರಂಭಿಸುವ ಮೊದಲಿಗೆ ಎಲ್ಲ ವಿಘ್ನ ನಿವಾರಕ ವಿಘ್ನೇಶ್ವರನ ಭಕ್ತಿ ಸ್ತುತಿಯೊಂದಿಗೆ ಕಾರ್ಯಕ್ರಮ ಪ್ರಾರಂಭಿಸೋಣ.
ಶ್ರೀಮನ್ನಾರಾಯಣ ಎಲ್ಲ ಇಲ್ಲೇನೆ ಮೂರು ದಿವಸದಿಂದ ಸಂತೋಷ ಓಡಾಡ್ತಾರೆ ಭಕ್ತಿಗಳು.
ಪುಟಾಣಿಗಳು ಒಂದ್ಸಲ ಜೋರಾಗಿ ಚಪ್ಪಾಳೆ ಹೊಡಿಬೇಕು. ನಿಮ್ಮ ಒಂದು ಪ್ರೀತಿಯ ಚಪ್ಪಾಳೆ ಇದ್ರೆ ನಮ್ಮ ಕಾರ್ಯಕ್ರಮನ ನಾವು ಯಶಸ್ಸು ಮಾಡಬಹುದು.
ಎಷ್ಟು ಸುಂದರವಾಗಿದೆ. ಇವತ್ತು ಜನ ಕಮ್ಮಿ ಇರೋದ್ರಿಂದ ಆರಾಮಾಗಿ ವಿಡಿಯೋ ಮಾಡ್ಬೋದು.
ಹಾಗೋಣ ಕಾರ್ಯಕ್ರಮದ ಪ್ರಾಮುಖ್ಯತೆ ಮೊದಲಿಗೆ ವಿಘ್ನೇಶ್ವರ ಒಂದು ಸ್ತೋತ್ರವನ್ನು ಸ್ತುತಿ.
ತುಂಬಾ ಹಳೆ ದೇವಸ್ಥಾನ. ಇವ್ರು ಹುಟ್ಟಕ್ ಮುಂಚೆಯಿಂದ ಎಲ್ಲ ಆಂಜನೇಯನ ಗುಡಿ ಇತ್ತಂತೆ. ಆಮೇಲೆ ದೊಡ್ಡದಾಗಿ ದೇವಸ್ಥಾನ ಕಟ್ಟಿ ಆಮೇಲೆ ಊರು ಬೆಳೆದಂಗೆ ಅಕ್ಕಪಕ್ಕ ಮನೆಗಳಾಗಿದ್ದಾವೆ. ಈಗ ದೊಡ್ಡ ಊರಾಗ್ಬಿಟ್ಟಿದೆ. ಊರಿಗೊಂದು ಹನುಮನ್ ಗುಡಿ ಇದ್ದೇ ಇರುತ್ತಲ್ವ, ಹಾಗೆ ಕಟ್ಟಿದ್ದಾರೆ. ಆಮೇಲೆ ನಂತರ ಎಲ್ಲ ಅಭಿವೃದ್ಧಿ ಆದ್ಮೇಲೆ ಈ ಮಟ್ಟದಲ್ಲಿ
ಶುಕ್ಲಾಂ ಭರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ಜಾತ್ರೆ ಅದ್ಭುತವಾಗಿ ನಡೀತಾ ಇದೆ. ಹೊರಗಡೆ ಏನೋ ಫಂಕ್ಷನ್ ನಡೀತಾ ಇದೆ, ಬನ್ನಿ ಅಲ್ಲಿ ಹೋಗೋಣ. ಕನಕದಮ್ಮ, ಈ ಊರು ಮಾರಮ್ಮ, ಊಜನಮ್ಮ ಎಲ್ಲರೂ ಇದ್ದಾರೆ. ಮಾರುತಿ ಮಂದಿರದಲ್ಲಿ ಪೂಜೆ ತಗೋತಾ ಇದ್ದಾರೆ.
ಅಗಜಾನನ ಪದ್ಮಾರ್ಕಂ ಗಜಾನನಂ
ಹೊರಗಡೆ ಏನೋ ಕಾರ್ಯಕ್ರಮ ಆಗ್ತಾ ಇದೆ, ಹೋಗಿ ಬರೋಣ ಬನ್ನಿ. ನವಗ್ರಹ.
ಸರ್ವಕಾರ್ಯೇಷು ಸರ್ವದಾ.
ಜಾತ್ರೆ ಮೂರನೇ ದಿನ ಆರ್ಕೆಸ್ಟ್ರಾ ನಡೀತಾ ಇದೆ. ಜನ ಏನೋ ಕಮ್ಮಿ ಇದಾರೆ, ಅದೇ ಆಶ್ಚರ್ಯ.
ಶೇಷಾದ್ರಿವಾಸ ಶ್ರೀ ತಿರುಮಲೇಶ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ ನಮೋ ನಮೋ. ಓ ಪದ್ಮಾವತೀಶ ಭಕ್ತ ಹೃದಯೇಶ ಸಂಕಷ್ಟನಾಶ ಗರುಡಾದ್ರಿವಾಸ ನಮೋ ನಮೋ.
ಇಲ್ಲಿ ಯಾವ್ಯಾವ ದೇವ್ರಿದೆ ಆರ್ಕೆಸ್ಟ್ರಾ ಮಾಡೋ ಅವರೇ ಹೇಳ್ತಾ ಇದಾರೆ ನೋಡಿ, ಎಲ್ಲಾ ದೇವ್ರಗಳ ಹೆಸರು, ಎಲ್ಲಾ ದೇವರುಗಳಿರುವಂತ ಈ ಒಂದು ಸುಂದರವಾದ ಪ್ರದೇಶ. ಖಾಲಿ ಜಾಗ ಇತ್ತಂತೆ, ಊರು ಬೆಳೆದಂಗೆಲ್ಲ ಮನೆಗಳಾಗ್ಬಿಟ್ಟಿದೆ.
ಶೇಷಾದ್ರಿವಾಸ ಶ್ರೀ ತಿರುಮಲೇಶ, ಶೇಷಾದ್ರಿವಾಸ ಶ್ರೀ ತಿರುಮಲೇಶ, ಭಕ್ತ ಜನ ಮಂದಾರ ಹೇ ಶ್ರೀನಿವಾಸ, ನೀ ಒಲಿದರೆ ಮನೆಯು ಲಕ್ಷ್ಮೀ ನಿವಾಸ. ಕಾವಲಿಗೆ ಗೋವಿಂದ ಇರುವಾಗ ನಮಗೆಲ್ಲ ಇನ್ನೆಂದು ಭಯ ದೂರವು. ಜೀವನವೇ ಆನಂದ ಅಳೆಮುಡಿವು ನಿನ್ನಿಂದ ಬಾಳಿಲ್ಲ ನೀನಲ್ಲದೆ. ಅರ್ಪಣೆಯ ಭಾವದಲ್ಲಿ ನಿಂತಿರಲು ಎದುರಿರಲು ನೀನಿಂದು ಕೃಪೆ ತೋರಿದೆ. ಭಾಗ್ಯದ ಮಳೆಯನ್ನು ನೀ ಕರೆಯುವೆ, ನಿಜ ಭಕ್ತಿ ಬಾಳಿರಲು ನೀ ಕರೆಯುವೆ. ಪ್ರಭುವೇ, ಒಡೆಯೇ, ಪ್ರಭುವೇ, ಹರಿಯೇ. ಶೇಷಾದ್ರಿವಾಸ ಶ್ರೀ ತಿರುಮಲೇಶ, ಶೇಷಾದ್ರಿವಾಸ ಶ್ರೀ ತಿರುಮಲೇಶ. ಅರಿಶಿನ ಕುಂಕುಮ ಸೌಭಾಗ್ಯ ನೀ ನೀಡು, ಕಾಪಾಡು ಲಕ್ಷ್ಮೀಶನೇ. ನಮಗೆಲ್ಲ ಶತವರುಷ ಬಾಳಿನಲ್ಲಿ ನಿಜ ಹರುಷ ನೀಡಯ್ಯ ಪ್ರಭು ಎಂದಿಗೂ. ನಮ್ಮ ಮನೆ ಅಂಗಳದಿ ನಗೆಯಿಂದ ಸಂಭ್ರಮವು ಕೂತಿರಲಿ ಎಂದೆಂದಿಗೂ. ಕವಿದಿದ್ದ ಗಿರುಳನ್ನು ನೀ ನೀಗಿದೆ.
ಕಲ್ಲಿನ ವಿಗ್ರಹಗಳು ಇಲ್ಲಿ ಮಾರಮ್ಮನ ಪ್ರತೀಕ ಅನ್ಸುತ್ತೆ. ನಾನ್ ಮೊನ್ನೆ ನೋಡಿದೆ, ಚಪ್ಪಲಿ ಹಾಕೊಂಡ್ ಬಂದೆ, ಆಮೇಲೆ ನೋಡಿದ್ರೆ ಇಲ್ಲಿ ದೇವ್ರಿದೆ ಅಂತ ಅನ್ಸ್ತು. ನೀವ್ ನಂಬ್ತಿರೋ ಬಿಡ್ತೀರೋ, ನನ್ ಚಪ್ಲಿನೇ ಕಳ್ದೋಯ್ತು. ಇವತ್ ಬೇರೆ ಹಾಕೊಂಡ್ ಬಂದಿದ್ದೀನಿ, ಅದೇ ಸಾಕ್ಷಿ ದೇವ್ರಿರೋದಕ್ಕೆ.
ಈ ದೇವ್ರ ಹೆಸರುಗಳು ನೋಡಿ, ಕರಗದಮ್ಮ, ಚಪ್ಪೆ ಮಾರಮ್ಮ, ದನದ ಮಾರಮ್ಮ.
ಅವರ ಕಾರ್ಯಕ್ರಮದಲ್ಲಿ ಸುಂದರವಾದ ಗೀತೆ ಶ್ರೀ ಮಂಜುನಾಥ ಚಿತ್ರದ ಒಂದು ಗೀತೆಯನ್ನು ಮುಗಿಸೋಣ.
ಕರಗದಮ್ಮ, ಚಪ್ಪೆ ಮಾರಮ್ಮ, ದನದ ಮಾರಮ್ಮ, ಮೂರು ದೇವರುಗಳಿದ್ದಾವೆ. ನಾನು ಗಮನಿಸದೆ ಹೋದೆ. ಹೋದ್ಮೇಲೆ ನೋಡಿದ್ರೆ ಇಲ್ಲಿ ದೇವರು ಅಂತ ಗೊತ್ತಾಯ್ತು. ನಿಜವಾಗ್ಲೂ ನಾನು ಆಶ್ಚರ್ಯ.